ಉಗಾರ್ ಬುದ್ರುಕ್ದಲ್ಲಿ ರಸ್ತೆ ತಡೆದು ರೈತರ ಪ್ರತಿಭಟನೆ. 7 ಗಂಟೆ ನಿರಂತರ ವಿದ್ಯುತ್ ನೀಡಿ, ಬರ ಪರಿಹಾರದ ಲೋಪ ಸರಿಪಡಿಸಿ. ಶೀತಲಗೌಡ ಪಾಟೀಲ್. ರೈತರ ಬೆಳೆಗಳು ನೀರಿಲ್ಲದೆ ಒಣಗುತ್ತಿವೆ. ನದಿಯಲ್ಲಿ ನೀರಿದ್ದರೂ ಸಹ ಕರೆಂಟ್ ಇಲ್ಲದ ಕಾರಣ ರೈತರು ಕಂಗಾಲಾಗಿದ್ದಾರೆ. ಆದ್ದರಿಂದ ನದಿ ತೀರದ ರೈತರ ಪಂಪ್ಸೆಟ್ಗಳಿಗೆ ದಿನಾಲೂ 7 ಗಂಟೆ ನಿರಂತರ ತ್ರಿಫೇಸ್ ವಿದ್ಯುತ್ ನೀಡಬೇಕು ಮತ್ತು ಬರ ಪರಿಹಾರದಲ್ಲಾಗಿರುವ ಲೋಪಗಳನ್ನು ಸರಿಪಡಿಸಿ ಎಲ್ಲ ರೈತರಿಗೂ ಬರ ಪರಿಹಾರ ಮಾಡಬೇಕೆಂದು ಉಗಾರ ಬುದ್ರಕ್ ಗ್ರಾಮದ ಮುಖಂಡರಾದ ಶೀತಲಗೌಡ ಪಾಟೀಲ್ ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದಾರೆ. ಅವರು ಮಂಗಳವಾರ ದಿನಾಂಕ 14ರಂದು ತಾಲೂಕಿನ ಉಗಾರ್ ಬುದ್ರುಕ್, ಮೊಳವಾಳ್, ಕುಸನಾಳ್ ಗ್ರಾಮಗಳ ರೈತರು ಮತ್ತು ನವಚಿಗುರು ರೈತ ಸಂಘಟನೆಯವರು ಸೇರಿ ಉಗಾರ್ ಬುದ್ರುಕ್ ಗ್ರಾಮದ ಮಹಾವೀರ್ ವೃತ್ತದಲ್ಲಿ ಕಾಗವಾಡ ಜಮಖಂಡಿ ರಸ್ತೆ ತಡೆ ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡುತ್ತಿದ್ದರು. ಈಗಾಗಲೇ ಚಿಕ್ಕೋಡಿ ಹಾಗೂ ಕಾಗವಾಡ ತಾಲೂಕಿನ ಕೃಷ್ಣಾ ನದಿ ತೀರದ ಅನೇಕ ಗ್ರಾಮಗಳಿಗೆ 7 ಗಂಟೆ ವಿದ್ಯುತ್ ನೀಡಲಾಗುತ್ತಿದೆ. ನಾವು ಸಹ ಕಾಗವಾಡ ತಾಲೂಕಿನಲ್ಲಿಯೇ ಇದ್ದು ನಮಗೆ ಯಾಕೆ ಅನ್ಯಾಯ ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದರು. ಇದಲ್ಲದೆ ಬರ ಪರಿಹಾರ ನೀಡುವಲ್ಲಿ ಸಾಕಷ್ಟು ಲೋಪಗಳಾಗಿದ್ದು 75% ರೈತರಿಗೆ ಬರ ಪರಿಹಾರ ದೊರೆತಿಲ್ಲ. ಎಲ್ಲ ರೈತರಿಗೆ ಬರ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ನಮ್ಮ ಬೇಡಿಕೆಯನ್ನ ಈಡೇರುವವರೆಗೆ ನಾವಿಲ್ಲಿ ರಸ್ತೆ ರೋಕೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸಾಕಷ್ಟು ಒಂದ ಮಳೆ ನೀರು ಕೊಟ್ರೆ ಆ ಬೆಳೆ ಬದುಕ್ತವೆ. ಮುಂದೆ ಜೂನ್ನಲ್ಲಿ ಮಳೆಗಾಲ ಸ್ಟಾರ್ಟ್ ಆಗ್ತದ, ಎಲ್ಲಾ ಕಡೆ ಮಳೆ ಆಗ್ತದ, ಭಾಗದಲ್ಲಿ ಮಳೆ ಆಗಿಲ್ಲ. ಒಂದ್ ಮಳೆ ಆದ್ರೆ ನಾವ್ ಅದಕ್ಕೆ ನೀರು ಬಿಡ್ತೇವೆ. ಆದ್ರೆ ಅದು ಕುಡಿಲಿಕ್ಕಿಲ್ಲ ಇಲ್ಲ, ನಮ್ಮ ಬೆಳೆಯೂ ಇಲ್ಲ ಅಂತ ಪರಿಸ್ಥಿತಿ ಆಗಬಾರದು. ಅದಕ್ಕ ಈಗೇನು ಕರೆಂಟ್ ಈಗಾಗಲೇ ಕೊಡ್ತಾ ಇದ್ದಾರೆ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ ನಾವು ಕೇಳ್ತಾ ಇದೀವಿ. ಅದಕ್ಕ ನಮ್ಮ ಸಹನೆಯನ್ನ ಪರೀಕ್ಷೆ ಮಾಡಬಾರ್ದು. ಸಂಬಂಧಪಟ್ಟ ಅಧಿಕಾರಿಗಳ ಈಗ ಸ್ಥಳದಲ್ಲಿ ಬರ್ಬೇಕಂತೇಳಿ ಕೇಳ್ಕೊತಾ ಇದೀವಿ. ಅದಕ್ಕ ನಮ್ಮ ರೈತ ಎಲ್ಲ ಬಾಂಧವರಲ್ಲಿ ಕೈ ಜೋಡಿಸಿಕೊಂಡು ವಿನಂತಿಸೋದಂದ್ರೆ, ನಮ್ದು ಯಾವುದೇ ರೀತಿ ಉಗ್ರ ಹೋರಾಟ, ಅವರ ಬಂದ ಇಲ್ಲಿ ಏನ ಬಂದು ನಮ್ಮ ಸಮಸ್ಯೆಯನ್ನು ಬಗೆಹರಿಸಿದ್ರೆ ನಾವು ಈಗಿಂದ ನಮ್ಮ ಈ ಹೋರಾಟವನ್ನ ಇಲ್ಲೇ ಕೈ ಬಿಡ್ತೀವಿ. ಆದ್ರೆ ನಮ್ಮ ಕರೆಂಟ್ ಇವತ್ತಿಂದ ಕೊಡುವಂತ ವ್ಯವಸ್ಥೆಯನ್ನು ಅವ್ರು ಮಾಡಬೇಕು ಮತ್ತು ಆದಷ್ಟು ಬೇಗನೆ ಬರಬೇಕು. ನಮ್ಮ ಸಹನೆಯನ್ನು ಪರೀಕ್ಷೆ ಮಾಡಬಾರ್ದಂತ ಈ ವೇದಿಕೆ ಮೂಲಕವಾಗಿ ಅಧಿಕಾರಿಗಳಲ್ಲಿ ಕೇಳಿಕೊಳ್ತಾ ಇದ್ದೀವಿ.
ಸಾಹೇಬರು ಅವತ್ತಿನ ದಿವಸ ರಜೆ ಇರೋದ್ರಿಂದ ಶನಿವಾರ, ರವಿವಾರ, ಸೋಮವಾರ ಇರೋದಿಲ್ಲ ಅಂತ ಹೇಳಿದ್ರು. ಮಂಗಳವಾರವೇ ಬರ್ತಾರಂತ ತಿಳ್ಕೊಂಡು ನಾವು ಮಂಗಳವಾರ ದಿವಸ ಒಂದ ಸಭೆಯನ್ನು ಮಾಡಿ ನಾವು ರಸ್ತೆ ತಡೆಯನ್ನು ಮಾಡ್ತೇವೆ ಅಂತೇಳಿ ಮನವಿ ಅವರಿಗಾಗಲಿ, ಜಿಲ್ಲಾಧಿಕಾರಿಗಳಿಗಾಗಲಿ ಅಥವಾ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೂ ಕೂಡ ತಾವು ತಿಳಿಸಿದ್ವಿ. ಆದರೆ ಅವರ ನಿನ್ನೆ ದಿನ ತಹಶೀಲ್ದಾರ್ ಸಾಹೇಬ್ರು ಇರ್ತಿಲ್ಲ, ಎಲ್ಲ ಆಫೀಸರ್ಸ್ ನಾಳೆ ಮಾಡೋಣ, ಸರ್ಕಾರ ಕೊಡ್ರಿ ಅಂತ ಕೂಡಲೇ ನಾವು ಒಂದು ಸರ್ಕಾರ ಕೊಟ್ಟಿದ್ವಿ. ಆದ್ರೆ ಈಗಾಗಲೇ ವಜಯಕುಮಾರ್ ಅವರು ಇದ್ರು, ಅವ್ರಿಗೂ ಗೊತ್ತೈತಿ. ಭಾಳ ಹೆಚ್ಚಿಗೆ ಅದನ್ನ ಮಾತಾಡೋಕ್ಕಿಂತನೂ ನಮ್ಗ ಇವತ್ತಿನ ದಿವಸ ಹಿಡಿದ 7 ತಾಸು ಕರೆಂಟ್ ಕೊಡುವ ವ್ಯವಸ್ಥೆಯನ್ನು ತಾವು ಮಾಡಲೇಬೇಕು. ಮಾಡೋದಿದ್ರೆ ನಾವು ಇಲ್ಲಿಂದ ಯಾರು ಕದಲೋದಿಲ್ಲ. ಅದಕ್ಕೆ ಹೇಳಿದ್ರೆ ನಾವು ಅಡಿಗೆ ಮಾಡುವ ವ್ಯವಸ್ಥೆ ಮಾಡಿದ್ವಿ, ಇಲ್ಲೇ ಅಡಿಗೆ ಮಾಡ್ತೀವಿ, ಇಲ್ಲೇ ತಿನ್ಕೋತೀವಿ, ಇಲ್ಲೇ ಕೂತ್ ಬಿಡ್ತೀವಿ. ಹಂಗೂ ಸಾಯಕ್ತೇವೆ, ಮತ್ತೆ ಏನು ಬಿಸಿಲಾಗ ಹತ್ರ ನಮ್ಗೇನು ಆಗೋದೈತಿ. ಅದಕ್ಕೆ ಅದ್ರ ಜೊತೆಯಲ್ಲಿ ಅದು ಕೊಡುವುದಿಲ್ಲ, ಜಿಲ್ಲಾಧಿಕಾರಿ ಕೇಳಬೇಕು. ಯಾವ ಜಿಲ್ಲಾಧಿಕಾರಿಗಳ ಆದೇಶ ಇಲ್ಲದೆ ಚಿಕ್ಕೋಡಿ ತಾಲೂಕಾದಾಗ 4 ದಿವಸದಿಂದ 7 ತಾಸು ಕರೆಂಟ್ ಕೊಡ್ತಾ ಇದ್ದಾರೆ. ನಾವ ಯಾರ ಹೇಳಿಕೆ ಮಾತು ಕೇಳಿಲ್ಲ, ಪ್ರತಿ ದಿವಸ ಅಲ್ಲಿ ಹೋಗಿ ನೋಡ್ಕೊಂಡು ಬಂದಿದ್ದೀವಿ. ಕರೆಂಟ್ ಕೊಡ್ತಾ ಇದ್ದಾರೆ. ಮೋಟರ್ ಚಾಲು ಇದೆ, ಸೀಮಿಗೆ 10 ಫೂಟ್ ಮೇಲೆ ಚಾಲು ಐತಿ, ಈ ಮೋಟರ್ ಚಾಲು ಇಲ್ಲ. ಈಗಾಗಲೇ ನಾವು 4 ದಿವಸ ಮನವಿ ಮಾಡಿದ ಪ್ರಕಾರ ನಮ್ಮ ಹೊಳಿ ಹಾದಿಗೆ ನೀರಿದ್ದು ಎಲ್ಲ ಹೋದವ್ರಿ, ಈ ಕಂಪ್ಲೀಟ್ ಆದವ್ರಿ. ಪ್ರತಿ ದಿವಸ ಒಂದೊಂದು ಫೂಟ್ ನೀರು ಮೋಟರ್ ಚಾಲು ಮಾಡಿದ ಆವಿಯಾಗಿ ಹೊಳ್ತಿದಾವ. ಅಂದ್ರೆ ಆವಿಯಾಗಿ ಹೋಗ್ಲಿ, ಆದ್ರೆ ನಾವು ರೈತರನ್ನ ಬದುಕಿಸಲ್ಲ ಅನ್ನುವಂತ ಒಂದ ಮಂಡತನ ಧೋರಣೆ ಸರ್ಕಾರದ ಆಗ್ತಾ ಇದೆ, ಜಿಲ್ಲಾಡಳಿತದ ಆಗ್ತಾ ಇದೆ, ಸರ್ಕಾರದಲ್ಲ ಜಿಲ್ಲಾಡಳಿತ. ಅದಕ್ಕ ಅದನ್ನ ಗಮನದಲ್ಲಿ ಇಟ್ಕೊಂಡು ತಾವು ಮೇಲಾಧಿಕಾರಿಗಳ ಜೊತೆ ಮಾತಾಡಿ ಕರೆಂಟ್ ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತ ನಮ್ಗೇನೋ ಕೇಳ್ತಿತ್ತು, ಉಗಾರ ಬುದ್ರಕ್ ಗ್ರಾಮದಲ್ಲಿ ಈಗಾಗಲೇ 50-56 ಜನ ಏನ ಬರ ಪರಿಹಾರ ಐತಿ, ಅದನ್ನ ವಾಪಸ್ ತಗೋತೇವೆ ಅಂತೇಳಿ. ನೀವು ವಾಪಸ್ ತಗೊಂಡ್ರು ಕೂಡ ನಾವು ಮತ್ತೆ ಹೋರಾಟ ಮಾಡೋರ. ಅಂದ್ರೆ ಆ ಜನರು ನಮ್ಮ ರೈತರೊಳಗೆ ದಯಮಾಡಿ ನೀವು ಜಗಳ ಹಚ್ಚುವಂತ ಕೆಲಸ ಅಂತ ಮಾತ್ರ ದಯಮಾಡಿ ಮಾಡಬೇಡ. ಪರಿಹಾರ ಕೊಟ್ಟಿದ್ರಿ, ಯಾವ ರೀತಿ ಕೊಟ್ಟಿದ್ರಿ ನಮ್ಗೆ ಗೊತ್ತಿಲ್ಲ, ಅದ ಪ್ರಕಾರ ಎಲ್ಲಾ ರೈತರಿಗೆ ಸಿಗಬೇಕು. ಉಗಾರ ಬುದ್ರಕ್ ಇರ್ಬೋದು, ಕೊಟ್ನಾಳ್ ಇರ್ಬೋದು, ನಡವಾಳ ಇರ್ಬೋದು. ಅಂದ್ರೆ ಮತ್ತ ನಾವು ಅವ್ರಿಗೆ ಕೊಟ್ಟಿಲ್ಲ, ಅವರಿಂದ ಕಸ್ಕೊಂಡ್ ಬಿಡ್ತೇವೆ, ನಿಮ್ಮ ಊರಿಲ್ಲ ಅನ್ನೋದು ಪ್ರಶ್ನೆ ಇಲ್ಲ. ಬಂದಿದ್ದಿಲ್ಲ, ಆ ಪ್ರಕಾರದಾಗ ಎಲ್ಲರಿಗೂ ಕೊಡ್ಲೇಬೇಕು.
ಅವ್ರಿಗೆ ಕೊಟ್ಟ ಸಲುವಾಗಿ ನಮ್ಗೆ ಹೋರಾಟ ಇಲ್ಲ, ನಮಗೂ ಕೊಡ್ಬೇಕು ಅನ್ನುವಂಥದ್ದು ಹೋರಾಟ ಇದೆ.
ಅದಕ್ಕ ದಯಮಾಡಿ ಈಗ ತಮ್ಮಲ್ಲಿ ಕೂಡ ಚುನಾವಣೆಯಲ್ಲಿ ಬಂದಾಗ ಕೂಡ ನಾವು ಸಹಕರಿಸಿದೀವಿ, ನೀವು ನಮಗೆ ಸಹಕಾರ ಮಾಡಿದ್ರಿ. ಇವತ್ತಿನ ದಿವಸ ನಿನ್ನೆ ನಾ ನಿಮಗೆ ಬರ್ಲಿಕ್ಕೆ ಆಗಲಿಲ್ಲ, ಯಾವ ಕಾರಣಾಂತರದಿಂದ ಬರ್ಲಿಕ್ಕೆ ಆಗಲಿಲ್ಲ, ನಾವು ಅದನ್ನ ಯಾರೋ ಕೇಳಿಲ್ಲ, ಕೇಳುವುದಿಲ್ಲ, ನಮಗೆ ಸಂಬಂಧಪಟ್ಟದಲ್ಲ. ಚುನಾವಣೆ ಐತಿ, ಚುನಾವಣೆ ಮೇಲೆ ನಿಮ್ಮನ್ನ ವಿಶೇಷವಾಗಿ ನೆನೆಸಿರ್ತಾರ. ಅದಕ್ಕ ಯಾವ್ದಾರು ಮೀಟಿಂಗ್ ಇರ್ಲಿ ಅಂದ್ರೆ ನೀವೇ ನಾವು ನಿನ್ನೆ ಸಹಕಾರ ಕೊಡಿದ್ವು. ಈಗ ನಮಗೆ ಕರೆಂಟ್ ಕೊಡ್ರಿ ದಯಮಾಡಿ, ನಾವು ಅಷ್ಟೇ ಬೇಡಿಕೆ, ಕರೆಂಟ್ ಒಂದು ಕೊಡ್ಬೇಕು, ಬರ ಪರಿಹಾರ ಕೊಡ್ಬೇಕು, ಎರಡು ಕೊಡ್ತೀವಿ ಅಂತೇಳಿ ನಮ್ಗೆ ಹೇಳ್ರಿ. ನಾವು ಇಲ್ಲಿಂದ
ಬೆಳಗ್ಗೆ 10 ಗಂಟೆಯಿಂದ ರಸ್ತೆ ತಡೆ ನಡೆಸಿದ್ದರಿಂದ ನೂರಾರು ವಾಹನಗಳು ಪರ್ಯಾಯ ಮಾರ್ಗ ಹುಡುಕುವಂತಾಯಿತು. ಮಹಾರಾಷ್ಟ್ರಕ್ಕೆ ಹೋಗಬೇಕಾದ ಪ್ರಯಾಣಿಕರು ಪರದಾಡುವಂತಾಯಿತು.
ಆಯ್ತು ರೀ, ನಮ್ದೇನ್ ನಿಮ್ಮ ಇದಕ್ಕೆ ನಾವು ನಿನ್ನೆ ಹೋದ್ರು ಏನು ಜನ ಅಂತ ಎಷ್ಟು ಕೇಳಿ ನಾವು ನೀವು ಅವ್ರ ಒಳಗೆ 2 ದಿವಸ ಎಲ್ಲ ಬರ್ಲಿ ಅಂತ ಎಲ್ಲ ಬಂದು ಇಲ್ಲೇ ಮಾತಾಡೋದು ಮಾತಾಡ್ತೀವಿ. ಆಮೇಲೆ ನಾನು ಅದನ್ನು ನಾವು ನೀನು ಸಹಕಾರ ಮಾಡಿದ್ವಿ, ಈಗ ನಮಗೆ ಸಹಕಾರ ಮಾಡಿ ಯಾರು ಕೇಳೋ ಸ್ಥಿತಿ ಒಳಗಿಲ್ಲ. ಬರ್ರಿ, ಇಲ್ಲೇ ಮೀಟಿಂಗ್ ಮಾಡೋಣ, ಓಪನ್ ಮೀಟಿಂಗ್ ಮಾಡೋಣ ಎಲ್ಲರೂ ನೋಡಿ. ಇಲ್ಲ ಇಲ್ಲ, ಆಗೋಲ್ಲ, ಯಾರು ಆಗೋಲ್ಲ. ಮಾತಾಡಕ್ಕೆ ನಾವು ನಿಂದೆ ಟೈಮ್ ಕೊಟ್ಟಿವಿ, ಬರ್ರಿ. ಆಯ್ತಾಯ್ತು, ಬರ್ರಲ್ಲ, ಒಂದು 10 ನಿಮಿಷ ವೇಟ್ ಮಾಡಿ ಮಾಡ್ತೀವಿ. ಶಾಂತ ರೀತಿ ನಾವು ಯಾರು ಏನು ಗದ್ದಲ ಮಾಡಲ್ಲ, ಏನಿಲ್ಲ. ಅದು ನಾವು ಒಂದ ತಾಸು ಭಾಳ ಏನಿಲ್ಲ, ಒಂದು ತಾಸನ ಏನಾಗೋದಿಲ್ಲ ರೀ. ನಾವು ಸಹಕಾರ ಕೊಟ್ಟರೆ ಶಾಂತ ರೀತಿಯಾಗಿ ಯಾರು ಏನು ಇದು ಮಾಡೋದಿಲ್ಲ ರೀ. ನಮ್ಮ ಬೇಡಿಕೆ ಅವ್ರು ಇದು ಹೇಳ್ರಿ, ಮಾತಾಡೋದು ಇದು ಮಾಡ್ಬೇಕಾಯ್ತು. 3 ದಿವಸ, 4ನೇ ದಿವಸ ಇವತ್ತು ಅದೇ ಡಿಸ್ಕಸ್ ನಾವೇನು ಮಾಡೋದೈತ್ರಿ, ಅವರೇ ಮಾಡ್ಬೇಕು, ಮ್ಯಾಗಿನವ್ರ ಜೊತೆನೇ ಮಾತಾಡ್ಬೇಕಲ್ಲ. ಆಂಬ್ಯುಲೆನ್ಸ್ ಬಂದಂದ್ರೆ ಹೋಗ್ತೇವೆ, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಸುಮಾರು 2 ಗಂಟೆಗಳ ಕಾಲ ನಡೆದ ಪ್ರತಿಭಟನೆಗೆ Kagwad PSI MB Biradar, tahsildar SP Ingli, HESCOM AEE Duryodhan Madi, HESCOM ಶಾಖಾಧಿಕಾರಿ ವಿಜಯ್ ಮಾಂತೇಶ್ ಸವದಿ ಆಗಮಿಸಿ ರೈತರ ಮನವೊಲಿಸುವ ಪ್ರಯತ್ನ ಮಾಡಿದರು. ಪ್ರತಿಭಟನಾ ನಿರತ ರೈತರು ಅವರ ಮನವಿಗೆ ಜಗ್ಗದೆ ಪ್ರತಿಭಟನೆ ಮುಂದುವರಿಸಿದರು.
ಬಿರಾದರ್ ನಮ್ಮ PS ಆಗಿ ನೀವು ಹೋರಿ, ನಾನು ಜಯಂತಿ ಮುಗಿಸ್ಕೊಂಡು ಬರ್ತೀನಿ ಅಂತ ಅವ್ರು ಸೂಚನೆ ಕೊಟ್ಟ ಬಳಿಕ ನಮ್ಮ ಅಧಿಕಾರಿಗಳು AW ಅವರು ಮತ್ತೆ PS ಅವರು ಇಲ್ಲಿ ಇದ್ದಾರೆ. ತಾಲೂಕು ಆಡಳಿತ ಯಾವಾಗಲೂ ರೈತರ ಪರವಾಗಿರ್ತದೆ, ರೈತರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಇರ್ತದೆ. ಇದು ನಮ್ಮ ಧೋರಣೆ. ಅದಕ್ಕೆ ತಮಗೆ ದಯವಿಟ್ಟು ಈ ವಿಷಯನ ಸ್ಪಷ್ಟಪಡಿಸುತ್ತಾ ತಾವು ಹೇಳಿದ್ರಿ. ಈಗ ತಮಗೂ ಕೂಡ ಬೇಡಿಕೆ ನ್ಯಾಯಯುತವಾದದ್ದೇ. ಈಗ ಪಕ್ಕದಲ್ಲಿ ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿದ್ದಾರೆ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೃಷ್ಣಾ ನದಿಯಲ್ಲಿರ್ತಕ್ಕಂಥ ನೀರನ್ನ ಜನ ಮತ್ತು ಜಾನುವಾರುಗಳಿಗೆ ಕುಡಿಯುವ ಸಲುವಾಗಿ ಅಂತ ಹೇಳಿ ಇಡೀ ನಮ್ಮ ಒಂದು ತಾಲೂಕಿಗಲ್ಲ, ನಮ್ಮ ತಾಲೂಕಿಗೆ ಅಷ್ಟೇ ಅಲ್ಲ, ನಮ್ಮ ತಾಲೂಕು ಇರ್ಬೋದು, ರಾಯಬಾಗ್ ತಾಲೂಕು ಇರ್ಬೋದು, ಅಥಣಿ ತಾಲೂಕು, ಹಿಪ್ಪರಗಿ ನಮ್ದೇನು ಡ್ಯಾಮ್ ಇದೆಲ್ಲ ಅಲ್ಲಿವರೆಗೆ ನಮ್ಮ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಎಲ್ಲ ಒಂದು ನದಿ ದಂಡೆಯಲ್ಲಿ ಬರ್ತಕ್ಕಂಥ ಇದಕ್ಕೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಆ ಒಂದು ಆದೇಶ ಮಾನ್ಯ ಜಿಲ್ಲಾಧಿಕಾರಿಗಳು ಅಥಣಿಯಲ್ಲಿ ಬಂದು ಕೂಡ ರೈತರ ಜೊತೆ ಸಭೆ ಕೂಡ ಆಗಿದೆ. ಈ ವಿಷಯ ತಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೂ ಕೂಡ ತಾವು ಇವತ್ತೇನು ಮನವಿ ಕೊಟ್ಟಿದ್ರಿ, ಮೊನ್ನೆನೂ ಕೂಡ ಮನವಿ ಕೊಟ್ಟಿದ್ರಿ. ನಾವು ಈ ವಿಷಯನ ಆಲ್ರೆಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಸಕಾರಾತ್ಮಕವಾಗಿದ್ದಾರೆ. ಅದನ್ನು ನೋಡಿಕೊಂಡು ನಿಮಗೆ ಆದಷ್ಟು ನಿಮಗೆ ನ್ಯಾಯಯುತವಾಗಿ ತಮ್ಮ ಏನು ಬೇಡಿಕೆ ಇದೆ ಅದನ್ನು ಈಡೇರಿಸಲಿಕ್ಕೆ ತಾಲೂಕು ಆಡಳಿತ ತಮ್ಮ ಜೊತೆ ಯಾವಾಗಲೂ ಇದೆ. ಜಿಲ್ಲಾಡಳಿತದ DC ಅವರಿಗೆ ನಾನು ಮನವರಿಕೆ ಮಾಡಿಕೊಟ್ಟು ತಮಗೆ ಸ್ಪಂದನಕ್ಕೆ, ತಮ್ಮ ಒಂದು ಹೋರಾಟಕ್ಕೆ ಒಂದು ಸ್ಪಂದನೆ ನಮ್ಮ ತಾಲೂಕು ಆಡಳಿತ ಖಂಡಿತವಾಗಿ ತಮಗೆ ಸಿಗ್ತದೆ ಅಂತ ಹೇಳಿ ನಾನು ಮನವಿ ಮಾಡ್ತೀನಿ. ಆದಷ್ಟು ಇದನ್ನು ಸಾಹೇಬ್ರ ಗಮನಕ್ಕೆ ತಂದು ನಿಮಗೆ ನ್ಯಾಯ ಒದಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ.
ನೀವು ಏನೀಗ ಹೇಳಿದ್ರಿ ಈ ಮಾತಿಗೆ, ಈ ಆಶ್ವಾಸನೆಗೆ ನಾವು ಯಾರು
ಆಶ್ವಾಸನೆ ನಮಗೆ ಬೇಡ ಆಗಿತ್ರಿ.
ನಾ ಮಾತಾಡ್ತೀನಿ ಕೇಳ್ರಿ.
ಮಾತಾಡಬೇಡ ಸಂಬರ್ಲೆ ಒಂದಿಲ್ಲ.
ಮಹಾತ್ಮ ತಹಶೀಲ್ದಾರ್ ಸಾಹೇಬ್ರೆ, ಮೊನ್ನೆ ನೀವು ನಮ್ಮ ಪಂಚಾಯತಿಗೆ ಬಂದಾಗ ನಾ ಒಂದು ಉದಾಹರಣೆ ಹೇಳ್ತೀನಿ. ಉದಾಹರಣೆ ದಯಮಾಡಿ ಯಾರು ಅರ್ಥ ಮಾಡ್ಕೋಬೇಡ್ರಿ. ನಾವು ತೋಟದ ವಸ್ತಿಗೆ ರಾತ್ರಿ ಸಾಯಂಕಾಲ 6ರಿಂದ ಬೆಳಗ್ಗೆ 6ವರೆಗೂ ಕರೆಂಟ್ ಕೇಳಿದ್ವಿ. ಕೆಲವು ದಿನ ಸಾಯಂಕಾಲ 7ರಿಂದ ಬೆಳಗ್ಗೆ 6 ಗಂಟೆವರೆಗೂ ಕರೆಂಟ್ ಕೊಟ್ಟರು. ಈಗ ಕಳೆದ 3 ದಿವಸದಿಂದ ರಾತ್ರಿ 7ರಿಂದ ಬೆಳಗ್ಗೆ 4 ಗಂಟೆವರೆಗೂ, ಅಂದ್ರೆ 3 ತಾಸು ಮತ್ತೆ ಕಡಿಮೆ ಮಾಡ್ರಿ. ನಮ್ಮ ನಿರಂತರ ದೌರ್ಜನ್ಯ ಹೆಸ್ಕಾಂ ಇಲಾಖೆಯಿಂದ ಆಗ್ತಾ ಇದೆ. ಅದಕ್ಕೆ ನಾವು ಇನ್ನು ನಿಮ್ ಯಾವ ಪೊಳ್ಳು ಆಸ್ಪತ್ರೆ ನಾವು ಬಗ್ಗಂಗಿಲ್ಲ. ನಮ್ಗೀಗ 7 ತಾಸು ಶುರು ಮಾಡಿದ್ರೆ ನಾವೆಲ್ಲ ಹೇಳೋರು, ಇಲ್ಲಂದ್ರೆ ಹೇಳಂಗಿಲ್ಲ. ಇದು ದೃಢ ನಿರ್ಧಾರ. ಇವತ್ತಿಂದ 7 ತಾಸು ಕರೆಂಟ್ ನಮ್ಗೆ ಹೊಡಿಬೇಕು. ನಿಮ್ ಜಿಲ್ಲಾಧಿಕಾರಿಗಳಿರ್ಲಿ, ಯಾರನ್ನ ಕೇಳ್ತೀರಿ ಕೇಳ್ರಿ, ನೀವು ಮುಖ್ಯಮಂತ್ರಿನ ಕೇಳ್ರಿ, ಕಂದಾಯ ನಮ್ಮ ಇಂಧನ ಸಚಿವರು ಕೇಳ್ರಿ, ಯಾರು ಕೇಳ್ತೀರಿ ಕೇಳ್ತಾರೆ. ನಾವೆಲ್ಲ ಇರ್ತೇವೆ ಬಿಸಿಲಾಗ. 2 ತಿಂಗಳು ಸಾಯ್ತದೆ, ಇನ್ನೊಂದು ಇವತ್ತೊಂದು ದಿವಸ ಬಿಸಿಲ ಕೊಟ್ರೆ ನಾವೇನು ಸಾಯಿಲ್ಲ, ಸತ್ರ ಸಾಯ್ಲಕ್ ನಾವು ಸಾಯ ತಯಾರಿದೆ. ನೀವು ಕರೆಂಟ್ ಕೊಡೋದ್ರೆ ನಾವಿಲ್ಲಿ ಯಾರು ಹೇಳಂಗಿಲ್ಲ. 7 ತಾಸು ಕರೆಂಟ್ ಕೊಡ್ಲೇಬೇಕು, ಶುರು ಆಗಬೇಕು. ಇಲ್ಲ
ಈ ವೇಳೆ ತಹಸೀಲ್ದಾರ್ ಎಸ್ಪಿ ಇಂಗ್ಳೆ ಜಿಲ್ಲಾಧಿಕಾರಿಗಳನ್ನು ಸಂಪರ್ಕಿಸಿ 6 ಗಂಟೆ ವಿದ್ಯುತ್ ನೀಡುವ ಭರವಸೆ ಮತ್ತು ಬರ ಪರಿಹಾರದ ಲೋಪಗಳನ್ನು ಸರಿಪಡಿಸುವ ಭರವಸೆ ನೀಡಿದ ಮೇಲೆ ರೈತರು ಪ್ರತಿಭಟನೆಯನ್ನು ಹಿಂದಕ್ಕೆ ಪಡೆದುಕೊಂಡು ಸಂತೋಷ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಮುಖಂಡರಾದ ಶೀತಲ್ ಪಾಟೀಲ್, ವಜ್ರಕುಮಾರ್ ಮಗ್ದುಮ್, ಮಾಜಿ ಶಾಸಕ ಮೋಹನ್ ಶಹಾ, ಪ್ರಶಾಂತ್ ವಸ್ವಾಡೆ, ಜೈಪಾಲ್ ಯರಂಡೋಲಿ, ಅಶೋಕ್ ನಾಂದನಿ, ಚಿದಾನಂದ್ ಅಥಣಿ, ಅಭಿಷೇಕ್ ಚೌಗ್ಲೆ, ಪದ್ಮಕುಮಾರ್ ಆಳಪ್ಪನವರ್, ಪದ್ಮನಾಥ್ ಚೌಗ್ಲೆ ಸೇರಿದಂತೆ ನವಚಿಗುರು ರೈತ ಸಂಘಟನೆಯ ಪದಾಧಿಕಾರಿಗಳು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಕಾಗವಾಡ ಪೊಲೀಸರು ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದರು.
ಆ ನೀರನ್ನು ನಾವು ಬಳಸಿ ನಮ್ಮ ಬೆಳೆಗಳನ್ನ ಒಣಗ್ತಾ ಇರುವ ತೊಂದರೆ, ಆದರೆ ನಮ್ಮ ಬೇಡಿಕೆಗೆ ಯಾರು ಸ್ಪಂದಿಸ್ತಾ ಇಲ್ಲ.
ಪಂಚ್ ನ್ಯೂಸ್ಗಾಗಿ ಉಗಾರ ಬುದ್ರುಕ್ದಿಂದ ಬಸವರಾಜ್ ತಾರ್ದಾಳೆ.